Madam, ಈಗ ಆ, ಕಡೆಯದಾಗಿ you I ಸಿನಿಮಾದ್ರ ಬಗ್ಗೆ ಉಪೇಂದ್ರ ಅವ್ರದ್ದು ಮೊದಲಿಂದಲೂ ಹೇಗೆ ಬಂದಿದೆ ಅಂತಂದ್ರೆ, ಒಂದು ಸರಿ ಸಿನಿಮಾ ನೋಡಿದ ತಕ್ಷಣನೇ ಪ್ರೇಕ್ಷಕರು ಏನಾದರೂ ಚೆನ್ನಾಗಿಲ್ಲ ಅಂತ ಏನಾದರೂ ರಿವ್ಯೂ ಕೊಟ್ಬಿಟ್ರು, ಇನ್ನಿದ್ದವರು ಫಸ್ಟ್ ಹೋಗಿ ಇನ್ನೊಂದ್ಸರಿ ಸಿನಿಮಾ ನೋಡು, ಒಂದ್ಸರಿ ನಿನ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೀಯ ಅನ್ನೋವಂಥದ್ದು ಈಗ ಮೊದಲಿನಿಂದನೂ ಬಂದಿದೆ. ಸೂಪರು, ಉಪ್ಪಿಟ್ಟು, ಉಪ್ಪಿ, ಇದು ಉಪೇಂದ್ರ, ಇದೆಲ್ಲ ಅದರಲ್ಲೂ ನೋಡಿದ್ದೀರಿ ತಾವು.
ಹ್ಮ್ ಹ್ಮ್.
ಸೊ ಈ ಸಿನಿಮಾದಲ್ಲಿ ಆ ಥರ ಏನಾದ್ರೂ ಆಗಬಹುದಾ?
ಸಿ, ಅದಕ್ಕೆ ಉಪೇಂದ್ರ ಸರ್ ಫಸ್ಟೇ ಟೈಟಲ್ಲೇ ಕೊಟ್ಬಿಟ್ಟಿದ್ದಾರೆ, ಯೂಸ್ your intelligence ಅಂತ. ಸೊ ಅರ್ಥ ಆಗಿಲ್ಲ ಅಂದರೆ ಟೈಟಲ್ ನೋಡ್ಕೊಂಡು ಇನ್ನೊಂದ್ಸತಿ ಬನ್ನಿ. ಒಂದ್ ಒಂದ್ ಸತಿ ಅಲ್ಲ, ಎರಡು ಸತಿ ಅಲ್ಲ, ನಾಲ್ಕು ಸತಿ ಬಂದು ಮೂವಿ ನೋಡಿ, ಅವಾಗ ಅರ್ಥ ಆಗೇ ಆಗುತ್ತೆ. ಸೊ ಸರ್ ಮೂವೀಸ್ಗಳೇ ಹಂಗಿರುತ್ತೆ.
ಹ್ಮ್
ಸೊ ಒಂದು ಡೆಪ್ತ್ ಇರುತ್ತೆ.
ಎಸ್
ಒಂದು ಯಾವುದೋ ಒಂದು ಸಾಂಗ್ ನೋಡಿದ್ರು ಅಷ್ಟೇ, ಒಂದು ಯಾವುದಾದ್ರೂ ಒಂದು ಟೈಟಲ್ ನೋಡಿದಾಗಲೇ ಹತ್ ಅಲ್ಲಿ ಒಂದು ಹತ್ತ ಹತ್ತು ಹಲವಾರು ಯೋಚನೆಗಳು ಬರುತ್ತೆ ನಮಗೆ.
ಹ್ಮ್
ಇವನ್ ಸಾಂಗಲ್ಲೂ ಅಷ್ಟೇ, ಇವಾಗ ಟ್ರೋಲ್ ಸಾಂಗಲ್ಲಿ ನಾವು ಫಸ್ಟ್ ನೋಡಿದಾಗ ನಮ್ಗೆ ನಿಜವಲ್ಲ ಅದು ಏನಿದು ಲಿರಿಕ್ಸ್ ಹಿಂಗಿದೆ ಅಂತ ನೋಡ್ತಾ ನೋಡ್ತಾ ಹೋದಾಗ ಕನೆಕ್ಷನ್ ಆಗುತ್ತೆ.
ಹೌದು,
ಸೊ ಆ ರೀತಿ ಒಂದು ಸಾಂಗಲ್ಲೇ ಅಷ್ಟು ಅವ್ರು ಡೆಪ್ತ್ ಇಟ್ಟಿದ್ದಾರೆ ಅಂದಮೇಲೆ ನಮ್ಮ ಮೂವಿಲಿ ಇನ್ನೂ ಡೆಪ್ತ್ ಇರುತ್ತೆ. ಆ ಡೆಪ್ತ್ ನಾವು ತಿಳ್ಕೊಬೇಕು ಅಂದರೆ ನಮ್ಮ ಬುದ್ಧಿನ ಒಂದು ಸ್ವಲ್ಪ ಖರ್ಚು ಮಾಡಬೇಕು.
ಖರ್ಚು ಮಾಡಬೇಕು.
ಸೊ ಇವಾಗಿನ ಜನ್ರೇಷನ್ ಏನಾಗಿದೆ, ಒಂದು ವರ್ಕ್ ಅಂತ ಬಂದ, ಒಂದು ಎವ್ರಿ ಡೇ ಲೈಫ್ ಅಂತ ಬಂದಾಗ ಮನೆಗೆ ಹೋಗು, ಆಫೀಸ್ಗೆ ಹೋಗು, ಬಾ, ಅದೇ ಅದೇ ಲೈಫ್ ಆಗ್ಬಿಟ್ಟಿದೆ.
ಹ್ಮ್
ಯಾರೋ ಅವ್ರ ತಲೆನ ಯೂಸ್ ಮಾಡ್ತಾ ಇಲ್ಲ. ಮೇ ಬಿ ಉಪೇಂದ್ರ ಸರ್ ಈ you I ಮುಖಾಂತರ ಜನರಿಗೆ ತಲೆಗೆ ಒಂದು ಸ್ವಲ್ಪ ಕೆಲಸ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ಸರ್ ಮೂವೀಸ್ಗಳೇ ಹಂಗೆ ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಂದ್ರೆ ಬುದ್ಧಿವಂತಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಮೇಡಮ್, ಇನ್ನೊಂದು, ನಿನ್ನೆ ಉಪೇಂದ್ರ ಸರ್ ಹೇಳಿದ್ರು, ನಾನು ಎಲ್ಲರಿಗೂ ಕತೆ ಹೇಳ್ತೀನಿ, ಪ್ರತಿಯೊಬ್ಬರು ಸೆಟ್ ಬಾಯಿಂದ ಹಿಡಿದು ಮನೆಯಲ್ಲಿಂದ ಎಲ್ಲರಿಗೂ ಹೇಳ್ತೀನಿ ಹೇಳ್ತಾರೆ.
ಹ್ಮ್.
ನಿಮಗೆಲ್ಲ ಕತೆ ಹೇಳಿರ್ತಾರೆ, ಮೋಸ್ಟ್ಲಿ ನಿಮ್ಗೆ ಅರ್ಥ ಆಗಿಲ್ವಾ ಅಂತ. ಎಲ್ಲ ಯಾರಿಗೂ ಎಲ್ಲೂ ಕತೆ ಬಿಟ್ಕೊಡ್ತಾ ಇಲ್ಲಲ್ಲ ಒಂದು ಲೈನುವೇ, ಮೋಸ್ಟ್ಲಿ ನಿಮ್ಗೆ ಕತೆನೇ ಅರ್ಥ ಆಗಿಲ್ವಾ ಅಂತ ನಮ್ಮ ಕ್ವಶನ್.
ಅಲ್ಲ, ನಾನು ಅವಾಗಲೇ ಹೇಳಿದ್ನಲ್ಲ, ಸೊ ಅವ್ರು ಅಷ್ಟು ಇದರಿಂದ ವರ್ಕ್ ಮಾಡಿ ಒಂದು ಒಂದು ಅದೊಂದು ಟೀಮೇ ಅದು. ಎಷ್ಟೊಂದು ಅಸಿಸ್ಟೆಂಟ್ಸ್ ಎಲ್ಲ ವರ್ಕ್ ಮಾಡಿ ಮಾಡಿರೋಂಥ ಮೂವಿ, ಕ್ಯಾಮ್ರಾ ವರ್ಕ್ ಆಯಿತು, ಅಷ್ಟು ಹಾರ್ಡ್ ವರ್ಕಿಗೆ ನಾವು ಹೇಳಿಬಿಟ್ರೆ ಅದರಲ್ಲಿ ಏನು ಇರುತ್ತೆ ಹೇಳಿ. ಸೊ ಹಾಗಾಗಿ ಮೂವಿ ನಾವು ನಾವು ಹೇಳೋದು ಹೇಳೋದ್ರಿಂದ ನಿಮ್ಗೆ ಅರ್ಥ ಆಗಲ್ಲ. ಸೊ ನಾವು ನೋಡಿದಾಗ ನೋಡಿದ ಮೇಲೆ ನಿಮ್ಗೆ ಅದು ಆ ಒಂದು ಮಜಾ ಕೊಡೋದೇ ಬೇರೆ. ಹಾಗಾಗಿ
ನಿಮ್ಮ ಪಾತ್ರದ ಬಗ್ಗೆ ಏನಾದ್ರು ಸ್ವಲ್ಪ ಕ್ಲೂ ಕೊಡೋದಾದ್ರೆ ಮೇಡಮ್, ಸುಳಿವು ಕೊಡೋದಾದ್ರೆ.
ಅಂದರೆ ಅಟ್ಲೀಸ್ಟ್ ನೇಮು
ಹಾಂ,
ಹಾಂ
ಅಥವಾ ಈ ಒಂದು ಸನ್ನಿವೇಶಗಳಿಂದನಾದರೂ ಬರ್ತೀನಿ, ಅ- ಅ- ಅದಾದ್ರೂ ಒಂದೇ ಒಂದು ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರೋರಿಗೆ ಒಂದು ಏನಂತಾರೆ,
ಹ್ಞೂ
ಕ್ಲೂ ಸುಳಿವು.
ಒಂದು ತಗೊಳ್ರಪ್ಪ ಆಯಿತು ಅಂತ ಅನ್ನೋ ಥರ.
ಓಕೆ, ಆ ಕುತೂಹಲ ಎಂಡ್ ಆಗಬೇಕು ಅಂದರೆ ಡಿಸೆಂಬರ್ ಇಪ್ಪತ್ತು, ಇನ್ನೇ ಮೂರೇ ದಿನ ಇರೋದು, ವೇಟ್ ಮಾಡಿ.
ಹಾಂ.
Yes sir, Upendra ಅವ್ರ ಬಗ್ಗೆ ಇನ್ನು ಕಡೆದಾಗಿ ಇನ್ನೊಂದು ಮಾತಿದೆ. ಅಂದರೆ ನಿನ್ನೆ ಹೇಳ್ತಾ ಇದ್ರು ಅವರು, ಒಂದು ಲೀಸ್ಟ್ ಬರ್ಕೊಂಡು ಬಂದಿದ್ರು.
ಹ್ಞೂ
ಅಂದರೆ ಅವ್ರ ಜೊತೆ ಟೆಕ್ನಿಷಿಯನ್ಸ್ಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಸೆಟ್ ಬಾಯ್ಸ್ಗಳು, ಮತ್ತು ಮೇಕಪ್ ಆರ್ಟಿಸ್ಟ್ಗಳು, ಸೊ ಪ್ರತಿ ಒಬ್ರ ಬಗ್ಗೆನೂ ಹೇಳ್ತಾ ಇದ್ರು.
ಹೌದು. ಹ್ಞೂ ಹ್ಞೂ
ಆ, ನೀವು ಅಂದರೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ನಿಮಗೆ? ಈಗ ಒಂದು ಸಿನಿಮಾ, ನಾನು ಏನಕ್ಕೆ ಈ ಕ್ವಶನ್ ಕೇಳಿದೆ ಅಂದರೆ, ಬೇರೆ ನಿರ್ದೇಶಕರು ನೋಡಿದ್ದೀವಿ ನಾವು.
ಹ್ಞೂ ಹ್ಞೂ
ಸೊ ಒಂದು ಸಿನಿಮಾ ಮಾಡಿದ್ರು ಅಂತಂದರೆ ಫಸ್ಟು ರಿಲೀಸ್ ಆಗಿ ದುಡ್ಡು ಬರೋದು ನೋಡ್ತಾ ಇರ್ತಾರೆ. ಪ್ರೊಡ್ಯೂಸರ್ ಆಗಲಿ, ನಿರ್ದೇಶಕರು ಚೆನ್ನಾಗಿ ಹಿಟ್ಟಾಗಲಿ ಅಂತ ನೋಡ್ತಾ ಇರ್ತಾರೆ. ಆ, ನಿರ್ಮಾಪಕರು ನನ್ನ ಹಾಕಿರೋ ಬಂಡವಾಳ ಬಂದ್ಬಿಟ್ರೆ ಸಾಕಪ್ಪ ಅಂತ.
ಹೌದು.
ಸೊ ಇದರಲ್ಲಿ ಅದು ಫೀಲೇ ಬರ್ತಾ ಇಲ್ಲ.
ಹ್ಞೂ
ನಿನ್ನೆ ನಿಮಗೆ ನೋಡಿದಾಗೆ ಜಸ್ಟ್ ಹಾಫ್ ಅನ್ ಅವರ್ ಅವರು ವೀರೇಶ್ ಥಿಯೇಟ್ರು ಮಾಲೀಕರು ಹೇಳಿದ್ರಲ್ಲ, ನಾನು ಬುಕ್ಕಿಂಗ್ ಓಪನ್ ಮಾಡಿದ್ದು ಅಲ್ಲಿ ಹೊರಡ್ಬೇಕಾದ್ರೆ ನಾನು ಇಲ್ಲಿಗೆ ಬರ್ಬೇಕು, ಹಾಂ ಅಲ್ಲ ಅಲ್ಲ ತ್ರೀ ಅವರ್ಸ್ ಅಲ್ಲ, ಜಸ್ಟ್ ಅಲ್ಲಿಂದ ಹೊರಡ್ಬೇಕಾದ್ರೆ ಬುಕ್ಕಿಂಗ್ ಓಪನ್ ಮಾಡಿದ್ದು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಫುಲ್ ಆಗಿದೆ ಅಂತ ಅಂದ್ರು ಅವರು ವೀರೇಶ್ ಥಿಯೇಟ್ರ್ ಮಾಲೀಕರು.
ತ್ರೀ ಅವರ್ಸ್. ಓ ಓಕೆ ಓಕೆ. ಹಾಂ, ಅದೇ ತ್ರೀ ತ್ರೀ ಅವರ್ಸ್ ಒಳಗಡೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ತ್ರೀ ಅವರ್ಸು ಅನುಶ್ರೀ ಅವ್ರು ಹೇಳಿದ್ದು.
ಓಕೆ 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 ಅದೇ ನೋಡಿ, ಅಷ್ಟು ಫಾಸ್ಟಾಗಿ ಫಿಲ್ ಆಗಿದೆ.
ಆ, ಮತ್ತೆ ಹಾಂ
ಸೊ ಅಷ್ಟು ಸುಲಭ ಅಲ್ಲ ಅದು.
ಹೌದು.
ಬೇರೆ ಮೂವೀಸ್ ನೋಡಿದಾಗ ನಮಗೆ ಆನ್ಲೈನ್ ಬುಕ್ಕಿಂಗ್ ಸ್ವಲ್ಪ ಸ್ಲೋನೇ ಇರುತ್ತೆ ಬಿಗಿನಿಂಗಲ್ಲಿ.
ಹ್ಞೂ
ಬಟ್ ಸರ್ ಮೂವೀಸ್ ಒಂದು ಮೂರು ನಾಲ್ಕು ದಿನದ ಹಿಂದೆನೇ ಅಷ್ಟು ಫುಲ್ ಆಗಿದೆ ಅಂದರೆ, ಸೊ ಅವ್ರ ಪವರ್ ಹಂಗೆ.
ಆಗಿದೆ.
ಅದು ಅದು ರಿಯಲ್ ಸ್ಟಾರ್ ಅಂತ ಹೇಳೋದು.
ಹೌದು.
ಸೊ ಹಾಗೆ ಲೈಕ್ ಮೂವಿ ಯಾರಿಗಾದ್ರೂ ಅಷ್ಟೇ, ಇವಾಗ ನಮ್ಮ ನಾವು ಸ್ಟುಡಿಯೋಗೆ ಬಂದ ತಕ್ಷಣ ನಮ್ಮ ವರ್ಕರು ಅಷ್ಟೇ, ಬುಕ್ಕಿಂಗ್ ಓಪನ್ ಆಗಿದೆ ಮೇಡಮ್, ನಾವು ಬುಕ್ ಎಲ್ಲ ಮಾಡಿದ್ವಿ
ಹ್ಞೂ okay.
ಅಂದರೆ ಒಂದಿದು ನಮ್ಮ ಇದರಲ್ಲೇ ಸ್ಟಾರ್ಟ್ ಆಗಿದೆ. ಸೊ ಹೊರಗಡೆ ಬಿಟ್ಬಿಡಿ, ನಮ್ಮ ವರ್ಕರ್ಸೇ ಹೇಳ್ತಾ ಇದ್ದಾರೆ.
Yes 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 yes. ಹ್ಞೂ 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 ಉಪೇಂದ್ರ ಸರ್.
ಸೊ ಅದು ಪವರ್ ಆಫ್ ಉಪೇಂದ್ರ ಸರ್ ಅಂತ ಹೇಳ್ಬೋದು.
ಎಸ್, ಇನ್ನು ಟೆಕ್ನಿಷಿಯನ್ಸ್ಗಳ ಬಗ್ಗೆ ಕೇಳೋದಾದ್ರೆ.
ಹಾಂ, ಟೆಕ್ನಿಷಿಯನ್ಸ್ ನೋಡಿ, ಲೈಕ್ ಅವ್ರ ಅವ್ರಿಗೆ ಗೊತ್ತು ಎಷ್ಟು ಅವರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಆ ವರ್ಡ್ ಹಾರ್ಡ್ ವರ್ಕಿಗೆ ಬೆಲೆ ಸಿಗಬೇಕು ಅಂದರೆ ಎಲ್ಲ ವ್ಯಕ್ತಿಗಳು ಅಷ್ಟೇ, ಇವಾಗ ನೀವು ಅಷ್ಟೇ, ಒಂದು ಒಂದು ಹಾರ್ಡ್ ವರ್ಕ್ಗೆ ಅದೊಂದು ಕ್ರೆಡಿಟ್ ಕೊಟ್ಟಾಗ ಯಾರಾದರೂ ಏ ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿತ್ತು ಅಂತ ಹೇಳಿದಾಗ ನಿಮಗೆ ಬೂಸ್ಟಪ್ ಸಿಗುತ್ತೆ.
ಎಸ್. ಹ್ಞೂ
ಸೊ ನಿಮ್ಮ ಫ್ಯೂಚರ್ಗೂ ಅದು ಒಂದು ಆ್ಯಡ್ ಆನ್. ಓಕೆ ಸರ್ ನಮ್ಮ ಹೆಸರು ತೊಗೊಂಡು ನಮ್ಮ ಅಪ್ರಿಷಿಯೇಷನ್ ಮಾಡ್ತಿದ್ದಾರೆ ಅಂದಾಗ ನಿಮ್ಮ ಜೀವನ ಇನ್ನೂ ಚೆನ್ನಾಗಿ ಕಟ್ಕೋಬೋದು, ನಿಮ್ಗೆ ಹತ್ತು ಹಲವಾರು ಜನ ಕೆಲಸ ಕೊಡ್ಬೋದು.
ಹಾಂ
ಸೊ ಹಾಗೆ ನಮ್ಮ ಹೆಸರು ಹೇಳಿದಾಗ ಅವ್ರಿಗೆ ಗೊತ್ತು ನಮ್ಮ ಫ್ಯೂಚರ್ ಇನ್ನು ಚೆನ್ನಾಗಾಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲ ಹೆಸರನ್ನ ಹೇಳಿದ್ದಾರೆ.
ಹ್ಞೂ
ಸೊ ಎಲ್ಲರ ಫ್ಯೂಚರ್ ಚೆನ್ನಾಗಾಗಲಿ ಅನ್ನೋದು ಅವ್ರ ಥಾಟ್. ಸೊ ಅವರ ಒಂದು ಸಿಂಪ್ಲಿಸಿಟಿ ಈ ಮೂಲಕ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ.